ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾಗಿರುವಂಥ ಸನ್ಮಾನ್ಯ ವಿಜಯೇಂದ್ರವರ ಸೂಚನೆ ಮೇರೆಗೆ davanagere Lok Sabha ಕ್ಷೇತ್ರದ ಸಾಮಾನ್ಯವಾಗಿ ಅಭ್ಯರ್ಥಿಗಳ ಮಾಹಿತಿಗಳನ್ನು ಪಡ್ಕೊಳ್ಳಿಕ್ಕೆ ನನ್ನನ್ನು ಇವತ್ತು ನಿಯೋಜನೆ ಮಾಡಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ರಾಜಕೀಯ ಪಕ್ಷವಾಗಿ ಪ್ರಮುಖ ಕಾರ್ಯಕರ್ತರ ಜೊತೆಯಲ್ಲಿ ಮಾತಾಡಿ ಮುಂದಿನ ಲೋಕಸಭಾ ಚುನಾವಣೆಯ ಮಾಹಿತಿಯನ್ನು ನಾನು ಪಡ್ಕೊಂಡಿದ್ದೇನೆ. ನಮಗೆ ವಿಶ್ವಾಸ ಇರುವುದು ಬಹಳ ವರ್ಷಗಳಿಂದ ನಾವು ಇದನ್ನು ಗೆಲ್ತಾ ಬಂದವರು ಈ ಕ್ಷೇತ್ರವನ್ನು. ನಮ್ಮ ಕಾರ್ಯಕರ್ತರ ಪ್ರೀತಿ, ವಿಶ್ವಾಸ, ಇಚ್ಛೆ ದೇಶದಲ್ಲಿ ಮತ್ತೆ ಸಮರ್ಥ ಭಾರತ ನಿರ್ಮಾಣ ಆಗಬೇಕಾದ್ರೆ, ಸಮೃದ್ಧ ಭಾರತ ನಿರ್ಮಾಣ ಆಗಬೇಕಾದ್ರೆ, ಶಕ್ತಿಶಾಲಿ ಭಾರತ ನಿರ್ಮಾಣ ಆಗಬೇಕಾದ್ರೆ, ಸ್ವಾಭಿಮಾನಿ ಭಾರತ ನಿರ್ಮಾಣ ಆಗಬೇಕಾದ್ರೆ ಭಾರತದ ಪ್ರಧಾನಮಂತ್ರಿಯಾಗಿ ಮತ್ತೆ ನರೇಂದ್ರ ಮೋದಿಯವರ ಆಯ್ಕೆಯಾಗಬೇಕು ಅನ್ನುವಂಥ ಎಲ್ಲ ಕಾರ್ಯಕರ್ತರ ಹಂಬಲಕ್ಕೆ ಪೂರಕವಾಗಿ ಮಾಹಿತಿಯನ್ನು ಸಂಗ್ರಹ ಮಾಡಿದ್ದೆ. ನಿಶ್ಚಯವಾಗಿ ಈ ಕ್ಷೇತ್ರವನ್ನು ನಾವು ಬಹುದೊಡ್ಡ ಅಂತರದಲ್ಲಿ ಗೆಲ್ತೇವೆ ಅನ್ನುವಂಥ ವಿಶ್ವಾಸಗಳು ನನಗೆ ಮತ್ತು ನಮ್ಮ ತಂಡಕ್ಕೆ ಬಂದಿದೆ. ಸುದೀರ್ಘವಾದಂಥ ಆಡಳಿತದ ಹಿನ್ನೆಲೆಯಲ್ಲಿ ನಾವೆಲ್ಲ ಅರ್ಥ ಮಾಡ್ಕೊಂಡಿರುವುದೇನೆಂದರೆ, ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶವನ್ನು ಮುನ್ನಡೆಸಿರುವಂಥ ರೀತಿ, ಜಗತ್ತೇ ಆರ್ಥಿಕವಾಗಿ ಹಿಂಜರಿಕೆ ಕಾಣ್ತಿರುವ ಸಂದರ್ಭದಲ್ಲಿ ಭಾರತ ಆರ್ಥಿಕವಾಗಿ ಬಲಾಢ್ಯವಾಗ್ತಿರುವಂಥ ರೀತಿ, ಇಡೀ ಪ್ರಪಂಚ ಭಾರತವನ್ನು ಮತ್ತು ನರೇಂದ್ರ ಮೋದಿಯವರನ್ನು ಗೌರವದಿಂದ ಕಾಣುವಂಥ ಒಂದು ಕಲ್ಪನೆ, ಇವೆಲ್ಲವೂ ಕೂಡ ಒಂದು ಸಮರ್ಥವಾಗಿರುವಂಥ ಭಾರತವನ್ನು ನಿರ್ಮಾಣ ಮಾಡುವಲ್ಲಿ ನರೇಂದ್ರ ಮೋದಿಯವರ ಹೆಜ್ಜೆ ಮತ್ತು ಅವರ ಶ್ರಮ ಸಾರ್ಥಕವಾಗಿ ನಮಗೆಲ್ಲ ಕಂಡು BJPಯ ಕಾರ್ಯಕರ್ತರಾದ ನಮಗೆಲ್ಲ ನಮ್ಮ ಪ್ರಧಾನಿಯ ಬಗ್ಗೆ, ನಮ್ಮ ಸರ್ಕಾರದ ಬಗ್ಗೆ, ಕೇಂದ್ರ ಸರ್ಕಾರದ ಒಟ್ಟು ಕಾರ್ಯಶೈಲಿಯ ಬಗ್ಗೆ ನಮ್ಗೆ ಅತ್ಯಂತ ಸಂತೋಷ ಅನಿಸಿದೆ. ಈ ಸಂದರ್ಭದಲ್ಲಿ ಚುನಾವಣೆ ಬರ್ತಾ ಇದೆ. ದುರಂತ ಏನಂದರೆ, ಕರ್ನಾಟಕ ರಾಜ್ಯದಲ್ಲಿ siddaramaiah ನವರು ಅಧಿಕಾರವನ್ನು ಸೂತ್ರ ಹಿಡಿದು 8 ತಿಂಗಳಾಯಿತು. ನಾನು ವಿಧಾನ ಪರಿಷತ್ತಲ್ಲಿ ಮಾತಾಡ್ತಾ ಹೇಳಿದೆ, 8 ತಿಂಗಳಾಯಿತು ನಿಮ್ಮ ಸರ್ಕಾರ ಬಂದು, ಯಾವ ಪಾರ್ಟಿ ಶಾಸಕರು ಬೇಕಾರಾಗಿರಲಿ, ಒಂದು 50 ಮೀಟರ್ ರಸ್ತೆಯನ್ನು ಮಾಡಿಕೊಳ್ಳುವಂಥ ಶಕ್ತಿ ಇವತ್ತು ಶಾಸಕರಿಗಿಲ್ಲ. ಅಷ್ಟೊಂದು ಅಧೋಗತಿಗೆ ಸರ್ಕಾರ ಇಳಿದು ಅಭಿವೃದ್ಧಿಗೆ ಹಣವೇ ಇಲ್ಲದಿರುವಂಥ ದುರಂತ ಕಂಡಿರುವಂಥ ಪ್ರಥಮ ಸರ್ಕಾರ ಯಾವುದಾದ್ರು ಇದ್ದರೆ ಅದು siddaramaiah ನ ಸರ್ಕಾರ ಅಂತ ಹೇಳಿದ್ದೆ. ಎಲ್ಲಕ್ಕಿಂತ ನೋವಿನ ಸಂಗತಿ ಅಂದರೆ, ರಾಷ್ಟ್ರ ವಿರೋಧಿಗಳು ಮತ್ತು ಭಯೋತ್ಪಾದಕರು ಈ ಸರ್ಕಾರದಲ್ಲಿ ಬೀದಿಗಿಳಿದು ಕೆಲಸ ಮಾಡ್ತಾರೆ. ಬೀದಿಗಿಳಿದು ಒಂದು ಖಾಸಗಿ ಹೋಟೆಲ್ನಲ್ಲಿ bengaluru ಲ್ಲಿ ಬಾಂಬ್ ಸ್ಫೋಟ ಆಗುತ್ತೆ. ಚಹರೆಗಳ ಮೇಲ್ನೋಟಕ್ಕೆ ಕಂಡು ಬಂದರೂ ಕೂಡ ಸರ್ಕಾರ ಗಂಭೀರವಾಗಿ ಗಮನಿಸ್ತಾನೆ ಇಲ್ಲ, ಇನ್ನೂ ಹೇಳಿಕೆಯನ್ನು ಕೊಡ್ತಾ ಇದೆ.
ದೇಶ ವಿರೋಧಿ ಕೃತ್ಯಗಳನ್ನು ಮಾಡಿದಾಗ hubballi ನಡೆದಿರುವಂಥ ಭಾರತ ವಿರೋಧಿ ಘೋಷಣೆ, ಭಟ್ಕಳದಲ್ಲಿ ನಡೆದಿರುವಂಥ ಪಾಕಿಸ್ತಾನದ ಪರ ಘೋಷಣೆ, ಬೆಳಗಾವಿಯಲ್ಲಿ congress ಗೆದ್ದಾಗ ಹಾಕಿರುವಂಥ ಭಾರತ ವಿರೋಧಿ ಧಿಕ್ಕಾರದ ಘೋಷಣೆ, ಇವೆಲ್ಲವೂ ಅಲ್ಲೆಲ್ಲ ಒಂದು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ನಡೀತಾ ಇತ್ತು. ಕರ್ನಾಟಕದ ಜನ ಅದನ್ನು ಕಂಡು ಆತಂಕ ಪಡ್ತಾ ಇದ್ರು, ಮುಂದಿನ ದಿವಸಗಳು ಹೇಗೆ ಅಂತೇಳಿ. ಆದರೆ ಮೊನ್ನೆ 7 ಕೋಟಿ ಜನರ ಆತ್ಮ ಯಾವುದು ಕೇಳಿದರೆ ಅದು ವಿಧಾನಸೌಧ, ಪ್ರಜಾತಂತ್ರದ ದೇಗುಲ ಅಂತ ನಾವೆಲ್ಲ ಕರೆದೆವು. ಪ್ರಜಾಪ್ರಭುತ್ವ ಮೇಲೆ ನಂಬಿಕೆ ಇರುವುದು. ಕೆಂಗಲ್ ಹನುಮಂತಯ್ಯನವರು ಕಟ್ಟಿರುವಂಥ ವಿಧಾನಸೌಧದಲ್ಲಿ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಪಾಕಿಸ್ತಾನದ ಪರವಾಗಿ ಘೋಷಣೆಯನ್ನು ಕೂಗಿದ್ದನ್ನು ನೋಡಿ ಇಡೀ ಪ್ರಜಾತಂತ್ರ ವ್ಯವಸ್ಥೆ, ಇಡೀ ದೇಶ ಒಂದು ರೀತಿಯ ನೋವಿನಿಂದ ಹೇಳುವಂಥ ಒಂದು ನೋವಾಗಿದೆ ಅನ್ನೋ ಹೇಳುವಂಥ ಒಂದು ಪ್ರಕಟಣೆ ಹೊರಡಿತು. ಎಲ್ಲರ ಮನಸ್ಸಲ್ಲೂ ನೋವು, ಯಾವ ಪಕ್ಷ ಯಾವ ಪಾರ್ಟಿ ಅನ್ನೋದಕ್ಕಿಂತ ವಿಧಾನಸೌಧದ ಒಳಗಡೆ ಭಾರತ ವಿರೋಧಿ ಘೋಷಣೆ ಕೂಗ್ತದೆ ಅಂತೇಳಿ ಯಾರು ಕೂಡ ಊಹೆ ಮಾಡಿರಲಿಲ್ಲ. ಅಲ್ಲೋ ಇಲ್ಲೋ ಇಂಥದ್ದನ್ನೆಲ್ಲ ಕೇಳಿದಾಗ ನಮಗೆ ಕೋಪ ಬರ್ತಾ ಇತ್ತು. ಆದರೆ ಪ್ರಥಮ ಬಾರಿಗೆ ಇಡೀ ಕರ್ನಾಟಕದ ಜನ ನೋವನ್ನು ಅನುಭವಿಸುವಂಥ ಘಟನೆಗಳು ನಡೀತು. ವಿಧಿವಿಜ್ಞಾನ ಸಂಸ್ಥೆಯವರು ಹೇಳ್ತಾರೆ, ಇದು ನೇರವಾಗಿ ಪಾಕಿಸ್ತಾನದ ಪರವಾದಂಥ ಘೋಷಣೆ ಅಂತ ಹೇಳುತ್ತೆ. ಸಾಂದರ್ಭಿಕ ಸಾಕ್ಷಿಗಳು ಆ ಪಾಕಿಸ್ತಾನದ ಪರವಾದ ಘೋಷಣೆಯನ್ನು ಮಾಡಿದವರ ಬಾಯಿ ಮುಚ್ಚುವುದು ಇರುವುದನ್ನು ಚಿತ್ರಗಳು ಪ್ರಕಟಿಸ್ತವೆ ಮಾಧ್ಯಮಗಳು. ಮಾಧ್ಯಮಗಳು ಕೇಳಿದರೆ ನೂತನವಾಗಿ ಆಯ್ಕೆಯಾಗಿರುವಂಥ ನಾಸಿರ್ ಹುಸೇನ್ MP ಮಾಧ್ಯಮಗಳ ಮೇಲೆ ಗರಂ ಆಗಿ ಅವ್ರನ್ನ ಗಲಾಟೆ ಮಾಡಿ ಹೆದರಿಸುವಂಥ ಕೆಲಸಗಳು ಮಾಡ್ತಾರೆ. ಅಂದರೆ ಕರ್ನಾಟಕ ಸರ್ಕಾರದ ಮತ್ತು congress ಪಕ್ಷದ ಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ರಾಷ್ಟ್ರ ವಿರೋಧಿಗಳ ಕೈಯಲ್ಲಿ ರಾಜಿ ಮಾಡಿಕೊಳ್ಳುವಂಥ ಅನಿವಾರ್ಯತೆಗೆ ಚುನಾವಣೆಗೋಸ್ಕರ congress ಪಕ್ಷ ಎಳೆದದ್ದನ್ನು ನಾನು ಕಂಡಿದ್ದೆ. ಮೇಲ್ಮನೆಯಲ್ಲಿ ಕೆಳಮನೆಯಲ್ಲಿ ನಾವು ಸರ್ಕಾರವನ್ನು ವಿರೋಧ ಮಾಡಿದೆವು. ನೀವು ಹೇಳಿಕೆ ಕೊಡಬೇಕು ಅಂತ ಹೇಳಿದೆವು. ರಾಷ್ಟ್ರ ವಿರೋಧಿ ಘೋಷಣೆಯನ್ನು ಕೂಗ್ತಾ ಇದ್ರೆ ಎಷ್ಟು ಜನರನ್ನು ಅರೆಸ್ಟ್ ಮಾಡಿದ್ದೀರಿ. ವಿಧಿವಿಜ್ಞಾನ ಸಂಸ್ಥೆಗಳು ವರದಿ ಕೊಟ್ಟ ನಂತರವೂ ಕೂಡ ನಿಮ್ಮ ಕತೆ ಏನಾಗಿದೆ ಕೇಳಿದರೆ, ಮುಖ್ಯಮಂತ್ರಿಗಳು ಅದನ್ನು ಬಿಟ್ಟು ವಿಧಾನಸೌಧದ ಒಳಗಡೆ ಕರೆದಿರುವಂಥ ರಾಷ್ಟ್ರ ವಿರೋಧಿ ಕೃತ್ಯವನ್ನು ಬಿಟ್ಟು ಉಳಿದದಕ್ಕೆ ನಾನು ಉತ್ತರ ಕೊಡ್ತೇನೆ ಅನ್ನುವಂಥ ಮಟ್ಟಕ್ಕೆ ಇಳಿದಿದ್ದು ನಮಗೆ ನೋವನಿಸಿಬಿಟ್ಟಿದೆ. ಒಂದು ಕಡೆಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಮಂತ್ರಿ ಹೇಳ್ತಾರೆ, ನಾವೆಲ್ಲ ನೋಡಿ ಆಯ್ತದು, ಅದು ವಿಧಿವಿಜ್ಞಾನ ಸಂಸ್ಥೆಯವರು ತಗೊಂಡು ನಾವು ಖಾಸಗಿಯಿಂದ ಚೆಕ್ ಮಾಡಿದ್ದೇವೆ, ಘೋಷಣೆ ಕೂಗಲೇ ಇಲ್ಲ ಅಂತಾರೆ. ಮಕ್ಕಳ ಕಲ್ಯಾಣ ಮಂತ್ರಿಯವರು ಅದೇ ರೀತಿ ಹೇಳ್ತಾರೆ, ಪ್ರವಾಸೋದ್ಯಮ ಮಂತ್ರಿಗಳು ಅದೇ ರೀತಿ ಹೇಳ್ತಾರೆ, ಕಾನೂನು ಮಂತ್ರಿಗಳು ಇಲ್ಲ ಅಂತಾರೆ. ಆದರೆ ಇವತ್ತು ಖಚಿತ ಆಗ್ಬಿಟ್ಟಿದೆ, ಎಲ್ಲ ಮಾಧ್ಯಮದಲ್ಲೂ ಬಿತ್ತರಾಗಿದೆ, ಅಧಿಕೃತವಾದ ಮಾಹಿತಿ ಬರ್ತಾ ಇದೆ. ಇಷ್ಟು ಮಾಡಿಯೂ ಕೂಡ ಯಾರ ಮೇಲೂ ಕೂಡ ಕ್ರಮ ಕೈಗೊಳ್ಳುವಂಥ ಮಟ್ಟಕ್ಕೆ ಸರ್ಕಾರ ಇಲ್ಲದೇ ಇರುವುದು. ಭಯೋತ್ಪಾದಕರು ಬೀದಿಗೆ ಮಾತ್ರ ಅಲ್ಲ, ವಿಧಾನಸೌಧದ ಒಳಗೆ ಬಂದಾಗಲೂ ಕೂಡ ಕ್ರಮ ಕೈಗೊಳ್ಳಲಿಕ್ಕೆ ಆಗದಿರುವಂಥ ಅಸಹಾಯಕ ಸ್ಥಿತಿಯಲ್ಲಿ congress ಸರ್ಕಾರ ಇದ್ದರೆ ಇನ್ನು ಈ ದೇಶವನ್ನು, ಈ ರಾಜ್ಯವನ್ನು, ಈ ಜನತೆಯನ್ನು ಯಾರು ಕಾಪಾಡ್ತಾರೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಇಲ್ಲದಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಿರುವುದನ್ನು ನಾವು ಕಂಡಿದ್ದೇವೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಕ್ಷ ಮಾತೆತ್ತಿದ್ರೆ ಸಂವಿಧಾನದ ಬಗ್ಗೆ siddaramaiah ನವರು ಸಂವಿಧಾನ ರಕ್ಷಣೆ ಮಾಡಬೇಕು, ನಾವು ಸಂವಿಧಾನವನ್ನು ರಕ್ಷಣೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳೋದನ್ನು ನಾವು ನಿತ್ಯ ಕೇಳ್ತಾ ಇದ್ದೇವೆ. ನಾನು ಅವ್ರಿಗೆ ಒಂದೇ ಮಾತನ್ನು ಕೇಳಿದ್ದೆ, ಈ ದೇಶದಲ್ಲಿ ಸಂವಿಧಾನಕ್ಕೆ ರಕ್ಷಣೆಗೆ ಸಂವಿಧಾನಕ್ಕೆ ತೊಂದರೆ ಆಗಿರುವಂಥ ಯಾವುದಾದ್ರೂ ಒಂದು ದಿವಸ ಇದ್ದರೆ ಅದು ತುರ್ತು ಪರಿಸ್ಥಿತಿ ತಂದಾಗ, ಆ ತುರ್ತು ಪರಿಸ್ಥಿತಿ ತಂದವರೇ congress ಪಕ್ಷದವರು. ಈ ದೇಶದ ವ್ಯಕ್ತಿ ಸ್ವಾತಂತ್ರ್ಯ, ವಾಕ್ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯ ಅಂತ ಹರಣ ಮಾಡಿರುವಂಥ ಘಟನೆಗಳು ನಡೆದದ್ದು ತುರ್ತು ಪರಿಸ್ಥಿತಿ ಅಲ್ಲದೆ ಬೇರೆ ಯಾವುದೇ ದಿನಗಳಲ್ಲಿ ಆಗಿಲ್ಲ. ಆದರೆ ಇವತ್ತು ನೀವು ದೇಶದಲ್ಲಿ ಸಂವಿಧಾನಕ್ಕೆ ಧಕ್ಕೆ ಆಗಿದೆ, ದೇಶದಲ್ಲಿ ಸಂವಿಧಾನಕ್ಕೆ ಧಕ್ಕೆ ಆಗಿದೆ ಅಂತೇಳಿ ಒಂದು 10-20 ಕೋಟಿ ರೂಪಾಯಿ ಖರ್ಚು ಮಾಡಿ bengaluru ಇನಲ್ಲಿ ಸಂವಿಧಾನ ರಕ್ಷಣೆ ಕಾರ್ಯಕ್ರಮವನ್ನು siddaramaiah ನವರು ಮಾಡಿದರು. ಅದಕ್ಕೆ ಭಾಷಣಕ್ಕೆ ಯಾರು ಕರೆದಿದ್ರು ಕೇಳಿದರೆ ನಿತೀಶ್ ಪೌಲ್ ಅನ್ನುವಂಥ ಒಬ್ಬ ಹೆಣ್ಮಗಳು ಭಾರತದ ವಿರೋಧಿ ಕೃತ್ಯಗಳಲ್ಲಿ ಇಲ್ಲಿಯವರೆಗೆ ನಿರಂತರವಾಗಿ ತೊಡಗಿಸಿಕೊಂಡು ಭಾರತದ ಆಡಳಿತಾತ್ಮಕ ವಿಚಾರ, ಭಾರತದ ಸಂವಿಧಾನ ಮತ್ತು ಕಾಶ್ಮೀರದಲ್ಲಿರುವಂಥ ಸಮಸ್ಯೆಯ ಬಗ್ಗೆ ಭಾರತದ ವಿರುದ್ಧವಾಗಿ ಲೇಖನ ಬರೀತಾ ಇರುವ ಮತ್ತು ಕಾಶ್ಮೀರಿ ಭಯೋತ್ಪಾದಕರನ್ನ ರಾಷ್ಟ್ರಭಕ್ತರು ಅಂತ ಕರೆದಿರುವಂಥ ನಿತೀಶ್ ಪೌಲ್ರನ್ನ ಕರ್ಕೊಂಡು ಬಂದು ಭಾಷಣಕ್ಕೆ ಕರ್ನಾಟಕ ರಾಜ್ಯದ ಜನತೆಯ ತೆರಿಗೆಯಲ್ಲಿ ಭಾಷಣ ಮಾಡಲಿಕ್ಕೆ ಕರೆಸಿರುವಂಥ ದುಸ್ಥಿತಿ ಕರ್ನಾಟಕ ಸರ್ಕಾರಕ್ಕೆ ಬಂದರೆ ಯಾವ ರೀತಿ ಸರ್ಕಾರ ಮುಂದುವರಿತದೆ ಅನ್ನುವಂಥ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ಆಗದೆ ಸರ್ಕಾರ ಚಡಪಡಿಸ್ತಾ ಇರುವುದನ್ನು ನಾವು ಕಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಹೇಳಿದೆವು, ಬಾಂಬ್ ಸ್ಫೋಟ ಪ್ರಾರಂಭ ಆಗಿದೆ, ದೇಶ ವಿರೋಧಿ ಕೂಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಇವರ ಮೇಲೆ ಕ್ರಮ ತೆಗೆದುಕೊಳ್ಳುವಂಥ ಶಕ್ತಿ ಸರ್ಕಾರಕ್ಕಿಲ್ಲ, ದಯವಿಟ್ಟು ಯಾರಾದರೂ ಆಡಲಿ, ದಯವಿಟ್ಟು ನೀವು ರಾಜೀನಾಮೆ ಕೊಡಿ ಅನ್ನುವಂಥ ಮಾತುಗಳನ್ನು ನಾವು ವಿಧಾನಸೌಧದ ಒಳಗೆ ಮತ್ತು ಹೊರಗೆ ಕೇಳುವಂಥ ಪರಿಸ್ಥಿತಿಗಳು ಬಂತು. ಸರ್ಕಾರದ ಬೇಜವಾಬ್ದಾರಿತನವನ್ನು ಖಂಡಿಸಿ ರಾಜ್ಯಪಾಲರಿಗೆ ದೂರು ಕೊಟ್ಟೆವು. ವಿಧಾನಸೌಧದೊಳಗೆ ಭಾರತ ವಿರೋಧಿ ಘೋಷಣೆಯನ್ನು ಕೂಗಿದ್ದನ್ನು ಕೇಳಿ ರಾಜ್ಯಪಾಲರು ಕೂಡ ದಿಗ್ಭ್ರಮೆ ಆಗಿರುವಂಥ ವಾತಾವರಣವನ್ನು ಕಂಡುಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಯಿತು. ಆ ಹಿನ್ನೆಲೆಯಲ್ಲಿ ನಡೆದಿರುವಂಥ ಎಲ್ಲ ವಿದ್ಯಮಾನವನ್ನು ಜನಸಾಮಾನ್ಯರ ಬಳಿಗೆ ಕೊಂಡೊಯ್ತಾ ಇದ್ದೇವೆ. ಬಹುತೇಕ ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಕೂಡ ಇದು ಚರ್ಚೆ ಆಗ್ತಾ ಇದೆ. ರಾಷ್ಟ್ರ ವಿರೋಧಿಗಳ ಕೃತ್ಯಕ್ಕೆ ಮಣಿದಿರುವಂಥ ಸರ್ಕಾರ ಬೆಂಬಲಿಸುವಂಥ ಒಂದು ಪಕ್ಷಕ್ಕೆ ಓಟು ಕೊಡಬೇಕಾ ಅಥವಾ ನಿರ್ದಾಕ್ಷಿಣ್ಯವಾಗಿ ಭಯೋತ್ಪಾದಕರನ್ನ ಮಟ್ಟ ಹಾಕುವಂಥ ಒಂದು ಪಕ್ಷಕ್ಕೆ ಓಟು ಕೊಡಬೇಕಾ ಅನ್ನುವಂಥ ಚರ್ಚೆಗಳು ನಡೀತದೆ ಅಂತ ನಾನು ಭಾವಿಸಿದ್ದೇನೆ. ಈ ಎಲ್ಲ ವಿಚಾರಗಳನ್ನು ಜನಸಾಮಾನ್ಯರ ಬಳಿ ಕೊಂಡೊಯ್ತಾ ಇದ್ದೇವೆ. ನಮಗನ್ಸುತ್ತೆ Congress ಇನ ಆಯ್ಕೆಯಾದಂಥ congress ಪಕ್ಷ ಇಷ್ಟೊಂದು ವಿಫಲವಾದಾಗ ಸಾಮಾನ್ಯ ಜನರು ಮುಂದಿನ ಚುನಾವಣೆಯಲ್ಲಿ ಅದಕ್ಕೆ ಬುದ್ಧಿ ಕಲಿಸ್ತಾರೆ ಅಂತ ನಾನು ಭಾವಿಸಿದ್ದೇನೆ. ನಾನು ಹೇಳಿದೆ ಹೋಮ್ ಮಿನಿಸ್ಟರ್ ಸದನದಲ್ಲಿ, ನೀವು ಸಜ್ಜನರು ಪ್ರಾಮಾಣಿಕರು ಅಂತ ನಾವೆಲ್ಲ ತಿಳ್ಕೊಂಡಿದ್ದೆವು. ನಿಮ್ಮ ಬಾಯಿ ಮತ್ತು ಕೈಯನ್ನು ಕಟ್ಟಿ ಹಾಕಿದಂಥ ಸರ್ಕಾರದ ನಿಲುವನ್ನು ಛೇದಿಸಿ ನೀವು ಹೊರಗೆ ಬರಬೇಕು, ಇಲ್ಲದೇ ಇದ್ರೆ ನಿಮ್ಮ ಗೌರವಕ್ಕೆ ಧಕ್ಕೆ ಆಗ್ತದೆ ಅಂತ ಹೇಳಿದೆ. ಅದಕ್ಕೂ ಹೋಮ್ ಮಿನಿಸ್ಟರ್ ಮಾತಾಡಿಲ್ಲ, ಅದಕ್ಕೂ ಹೋಮ್ ಮಿನಿಸ್ಟರ್ ಮಾತಾಡದಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದ್ದನ್ನು ನಾವು ಕಂಡಿದ್ದೇವೆ.
ನಾನು ಅತ್ಯಂತ ನೋವಿನಿಂದ ಒಂದು ಮಾತನ್ನು ಹೇಳಿದ್ದೆ siddaramaiah ಬಜೆಟ್ನಲ್ಲಿ ಉತ್ತರ ಕೊಡ್ತಾ ಇರುವಾಗ, ನೀವು ಗ್ಯಾರಂಟಿ ಬಗ್ಗೆ ಹೇಳ್ತಾ ಇದ್ದೀರಿ, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಮೀಸಲಿಟ್ಟಂಥ 11.5 ಕೋಟಿ ರೂಪಾಯಿ ಹಣವನ್ನು ನೀವು ಗ್ಯಾರಂಟಿ ಖರ್ಚು ಮಾಡ್ತಾ ಇದ್ದೀರಿ. 11.5 ಕೋಟಿ ರೂಪಾಯಿ ಹಣ, 11,500 ಕೋಟಿ, ಕ್ಷಮಿಸಿ, ಸಾರಿ, 11,500 ಕೋಟಿ ಹಣ ಪರಿಶಿಷ್ಟ ಜಾತಿಯವರಿಗೆ ಮೀಸಲಿಟ್ಟಂಥ ಹಣವನ್ನು ಗ್ಯಾರಂಟಿಗೋಸ್ಕರ ನೀವು ಖರ್ಚು ಮಾಡ್ತೀರಿ ಅಂದರೆ ಇದು ಯಾವ ನ್ಯಾಯ ಅಂತ ಕೇಳಿದಾಗ ಸಮಾಜ ಕಲ್ಯಾಣ ಮಂತ್ರಿಗಳು ಉತ್ತರ ಕೊಟ್ಟು ಹೇಳಿದರು. ಅವರೊಂದು ಸತಿ ಮೊದಲೊಂದು ಹೇಳಿಕೆ ಕೊಟ್ಟಿದ್ರು, ನನಗೆ ಒಪ್ಪದೇ ಇದ್ದರೂ ಕೂಡ, ನನ್ನ ಮನಸ್ಸು ಒಪ್ಪದೇ ಇದ್ದರೂ ಕೂಡ ಇದಕ್ಕೆ ನಾನು ಸಹಮತ ವ್ಯಕ್ತಪಡಿಸಿದ್ದೇನೆ ಅಂತ ಹೇಳಿಕೆ ಕೊಟ್ಟಿದ್ರು ಮಾದೇವಪ್ಪನವರು. ಆದರೆ ಅವ್ರು ಹೇಳಿದ್ರು, ಇಲ್ಲ, ನಾವು ಪರಿಶಿಷ್ಟ ಜಾತಿಯವರ ಹಣವನ್ನು ಪರಿಶಿಷ್ಟ ಜಾತಿಯವರಿಗೆ ಕೊಡ್ತಾ ಇದ್ದೇವೆ ಅಂತ ಹೇಳಿ. ನಾನು ಅವರಿಗೆ ಮರು ಪ್ರಶ್ನೆ ಮಾಡಿ ಕೇಳಿದ್ದೆ. ಉದಾಹರಣೆಗೆ ನಾವು ಹಿಂದುಳಿದವರಿಗೆ ಗ್ಯಾರಂಟಿ ಕೊಡ್ತಾ ಇದ್ರೆ ಹಿಂದುಳಿದ ವರ್ಗದ ಇಲಾಖೆಯನ್ನು ನಾವು ತೆಗಿತಾ ಇಲ್ಲ, ಸರ್ಕಾರದ ನೇರ ಖಜಾನೆಯನ್ನು ತೆಗಿತೇವೆ. ಅಲ್ಪಸಂಖ್ಯಾತರಿಗೆ ಗ್ಯಾರಂಟಿ ಕೊಡ್ತಾ ಇದ್ರೆ ಅಲ್ಪಸಂಖ್ಯಾತರ ಇಲಾಖೆಯನ್ನು ತೆಗಿತಾ ಇಲ್ಲ, ಸರ್ಕಾರದ ನೇರ ಖಜಾನೆಯನ್ನು ಕೊಡ್ತೇವೆ. ಜನರಲ್ಲಿ ಕೊಡ್ತಾ ಇರೋದು ಕೂಡ ಯಾವುದೇ ಇಲಾಖೆಯನ್ನು ತೆಗಿತಾ ಇಲ್ಲ, ಸರ್ಕಾರದ ನೇರ ಖಜಾನೆಯನ್ನು ಕೊಡ್ತೇವೆ. ಪರಿಶಿಷ್ಟ ಜಾತಿಯವರಿಗೆ ಮಾತ್ರ ನಿಮ್ಮ ಹಣವನ್ನು ನಿಮಗೆ ಕೊಡ್ತೇವೆ ಅನ್ನೋದು ನ್ಯಾಯ ಅಲ್ಲ ಅಂತ ಹೇಳಿದಾಗ ಸರ್ಕಾರ ಉತ್ತರ ಕೊಡುವಂಥ ಸ್ಥಿತಿಯಲ್ಲಿಲ್ಲ. ಒಟ್ಟಾರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರ ಹೆಸರು ಬಿಟ್ಟರೆ ಸರ್ಕಾರ ಯಾವುದೇ ಕಾರಣಕ್ಕೆ ಅವರಿಗೆ ಒಳ್ಳೇದು ಮಾಡುವಂಥ ಸ್ಥಿತಿಯಲ್ಲಿ ಇಲ್ಲ ಅನ್ನೋದು ಇವತ್ತು ಜಗಜ್ಜಾಹಿರಾಗಿರುವಂಥ ಒಂದು ವಾತಾವರಣ siddaramaiah ಸರ್ಕಾರದಲ್ಲಿ ಕಂಡುಬರುತ್ತೆ.
ಸರ್, ಆ ಥರ ಬೈಫರ್ಕೇಟನ್ ಆಗಿದೆ ಸರ್. 11,500 ಕೋಟಿಲಿ ಪರಿಶಿಷ್ಟ ಜಾತಿಯವರ ಗ್ಯಾರಂಟಿ ಎಷ್ಟು ಭಾಗ ಕೊಟ್ಟಿದೆ, ಎಷ್ಟು ಪರ್ಸೆಂಟ್ ಅದರ ಮಾಹಿತಿ ಏನಾದ್ರು ಅಫಿಷಿಯಲ್
ಅಲ್ಲ, ಅದೇ ಹೇಳ್ತೇನೆ ನಾನು ನಿಮಗೆ, ಒಟ್ಟು ಅಲ್ಲ, ಮಾಹಿತಿ ಇಷ್ಟೇ. ಒಟ್ಟು ನಾವಿಟ್ಟಿರುವ ಹಣ ನಮ್ಮ ಬಜೆಟ್ನಲ್ಲಿ 34,000 ನಾವು ಇಟ್ಟೆವು.
ಅಲ್ಲ, ಮಹದೇವಪ್ಪನವ್ರು ಅದೇ ಹೇಳ್ತಾರೆ, ನಾವು ಅದರಲ್ಲಿ ಪರಿಶಿಷ್ಟ ಆಯ್ಕೆ ಮಾಡಿಕೊಟ್ಟಿದ್ದೀವಿ ಅಂತ.
ಆ ನಂತರ
ಸೊ ಆ ಥರ ಏನಾದ್ರು ರೆಕಾರ್ಡ್ ಏನಾದ್ರು
ಆಗಲ್ಲ, ಅವ್ರು ಹೇಳ್ತಾ ಇರೋದೇ ತಪ್ಪು. ನಾನು ಹೀಗೆ ಹೇಳಿದೆ ಅವರಿಗೆ, ಈಗ 34,000 ಕೋಟಿ ಹಣ ಬಜೆಟ್ನಲ್ಲಿ ಕಾದಿರಿಸಿದ್ದಾರೆ ಪರಿಶಿಷ್ಟ ಜಾತಿಯವರಿಗೆ 3,07,000 ಕೋಟಿಯಲ್ಲಿ ಅಂತ ಇದ್ರೆ, ಆ 34,000 ಕೋಟಿ ಅವರ ಶಾಲೆಗೆ, ಅವರ ಶಿಕ್ಷಣಕ್ಕೆ, ಅವರ ಆರೋಗ್ಯಕ್ಕೆ ಖರ್ಚಾಗಬೇಕಾದಂಥ ಹಣ ಅದು ಇಡೀ ಅಭಿವೃದ್ಧಿಗೋಸ್ಕರ. ಆ 34,000 ಕೋಟಿಯಲ್ಲಿ 11,500 ಕೋಟಿ ತೆಗೆದಿದ್ದೀರಿ. 34,000 ಕೋಟಿಯಲ್ಲಿ 11,000 ಕೋಟಿ ತೆಗೆದಿದ್ದೀರಿ. ಈಗ ಏನಾಗಿದೆ ಅಂದರೆ, ಅಲ್ಲಿಯ ಶಾಲೆ ಮಕ್ಕಳಿಗೆ ಬೆಂಚು ಕುರ್ಚಿಗೆ ಹಣ ಇಲ್ಲ, ಅಲ್ಲಿಯ ಮಕ್ಕಳಿಗೆ ಊಟೋಪಚಾರಕ್ಕೆ ಹಣ ಇಲ್ಲ, ಅಲ್ಲಿಯ ಮಕ್ಕಳಿಗೆ ಸಮವಸ್ತ್ರಗಳು ಬರ್ತಾ ಇಲ್ಲ, ಅವರಿಗೆ ಹಾಕುವಂಥ ತಲೆಗೆ ಎಣ್ಣೆಯಿಂದ ಹಿಡಿದು ಕಾಲಿನ ಬೂಟಿನವರೆಗೆ ಕೂಡ ಸರ್ಕಾರ ಕೊಡುತ್ತಲ್ಲ, ಆ ಹಣಕ್ಕೆ ಕೊರತೆ ಆಗಿದೆ, ಸರ್ಕಾರ ಚಡಪಡಿಸ್ತಾ ಇದೆ. ಗ್ಯಾರಂಟಿ ಹಣವನ್ನು ನೇರವಾಗಿ ಖಜಾನೆಯಿಂದ ಕೊಟ್ಟಾಗ ಮಾತ್ರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಿಸುವಂಥ ಹಣ ಅವರ ಅಭಿವೃದ್ಧಿಗೋಸ್ಕರ ಖರ್ಚಾಗುತ್ತೆ ಅನ್ನುವಂಥ ಮಾತು ಹೇಳಿದಾಗ ಅದನ್ನ ಮಾದೇವಪ್ಪನವ್ರು ಒಪ್ತಾರೆ, ನಮ್ಮ ಎದುರನ್ನು ಒಪ್ತಾರೆ. ಬದಲಿ ವ್ಯವಸ್ಥೆಗಳಿಲ್ಲ ಅವರಿಗೆ, ಏನು ಮಾಡೋದಂತ ಗೊತ್ತಿಲ್ಲ ಅನ್ನುವಂಥ ಸ್ಥಿತಿ ಇಳಿದ್ಬಿಟ್ಟಿದೆ. ಒಟ್ಟಾರೆ ಸರ್ಕಾರ ಗ್ಯಾರಂಟಿಗೋಸ್ಕರ ಖರ್ಚು ಮಾಡುವಂಥ ಹಣ ಪರಿಶಿಷ್ಟ ಜಾತಿಯವರಿಂದ ತೆಗೆದಿದ್ದಾರೆ ಅನ್ನೋದನ್ನು ಅವರು ಒಪ್ಕೊಂಡಿರೋದ್ರಿಂದ ಅವರ ಈ ವಿಚಾರದಲ್ಲಿ ಸ್ಪಷ್ಟನೆ ಕೊಡಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ.
ಅಭಿಪ್ರಾಯ ಸಂಗ್ರಹ ನಂತರ
ಮುಂದೆ ಅಭ್ಯರ್ಥಿ ಅಲ್ಲ, ಮಾನದಂಡ, ಈ ಮಾನದಂಡ ಒಂದು ರಾಜಕೀಯ ಪಕ್ಷದ್ದದು, ಅದೆಲ್ಲ ಮಾನದಂಡ ಹೀಗೆ ಉಂಟು, ಮಾರ್ಕ್ ಉಂಟು, ಅದೆಲ್ಲ ಹೇಳಲಿಕ್ಕಿಲ್ಲ.
ಯಾವ ರೀತಿ ಮಾನದಂಡ ಸರ್?
ನನ್ನನ್ನು ಸಮೀಕ್ಷೆಗೋಸ್ಕರ ಕಳಿಸಿ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಪ್ರಜಾಪ್ರಭುತ್ವ ನಿಯಮಂತೆ ಯಾರ್ಯಾರು ಆಗಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡು ಬನ್ನಿ ಅಂತ ಹೇಳಿರ್ತಾರೆ. ನಮ್ಮ ಎಲ್ಲ ಮಂಡಲದ ಪದಾಧಿಕಾರಿಗಳು, ಜಿಲ್ಲೆಯ ಪದಾಧಿಕಾರಿಗಳು, ಕಾಯಂ ಆಹ್ವಾನಿತರು, ವಿಶೇಷವಾಗಿ ಆಹ್ವಾನಿತರು ಮತ್ತು ನಮ್ಮ ಪದಾಧಿಕಾರಿಗಳು ಮತ್ತು ಪ್ರಮುಖ ಕಾರ್ಯಕರ್ತರ ಒಂದು ಪಟ್ಟಿಯೊಂದಿಗೆ ಬಂದು ಅವರೆಲ್ಲರ ಅಭಿಪ್ರಾಯವನ್ನು ಸಂಗ್ರಹಿಸಿ ಆ ಕ್ರೋಢೀಕೃತವಾದಂಥ ಅಭಿಪ್ರಾಯವನ್ನು ರಾಜ್ಯಾಧ್ಯಕ್ಷರಿಗೆ ಮತ್ತು ಕೇಂದ್ರಕ್ಕೆ ಕಳಿಸಿಕೊಟ್ಟು ಅಂತಿಮವಾಗಿ ಅವರ ತೀರ್ಮಾನವನ್ನು ನಾವೆಲ್ಲ ಒಪ್ತೇವೆ ಅನ್ನುವಂಥ ಭಾವನೆಗೆ ಒತ್ತು ಕೊಟ್ಟು ಈ ಕೆಲಸಗಳನ್ನು ಮಾಡ್ತಾ ಇದ್ದೇವೆ.
ಈಗ ಮೊದಲೇ ಪಟ್ಟಿಯಲ್ಲಿ ಬರೀ 298 ಜನರಷ್ಟೇ ಬಿಡುಗಡೆ ಆಯ್ತು. ಈಗ ಇನ್ನು ಉಳಿದಿದ್ದು ಯಾಕೆ ಬಿಡುಗಡೆ ಆಗಿಲ್ಲ ಸರ್? ಯಾಕೆ?
ಅದೇ ಒಂದು ಹಂತ ಹಂತವಾಗಿ ಬಿಡುಗಡೆ ಆಗುತ್ತೆ.
ಸರ್ ಅಭಿಪ್ರಾಯ
ಈಗ ಒಂದೇ ಸರ್ತಿ 544 ಬಿಡುಗಡೆ ಮಾಡೋದಿಲ್ಲ ಒಂದು ರಾಜಕೀಯ ಪಕ್ಷವಾಗಿ. ಮೊದಲ ಹಂತದಲ್ಲಿ 157 ಬಿಡುಗಡೆ ಮಾಡಿದ್ದಾರೆ, ಇನ್ನೊಂದು ಮೂರ್ನಾಲ್ಕು ದಿವಸದಲ್ಲಿ ಎರಡನೇ ಹಂತ ಬಿಡುಗಡೆ ಮಾಡ್ತಾರೆ, ಮೂರನೇ ಹಂತವನ್ನು ಅಂತಿಮ ಮಾಡ್ತಾರೆ.
ಇವತ್ತಿನ ಅಭಿಪ್ರಾಯ ಸಂಗ್ರಹದಲ್ಲಿ ನಿಮಗೊಂದು ಚಿತ್ರಣ ಗೊತ್ತಾಗಿರುತ್ತೆ davanagere bjp ಜಿಲ್ಲಾ ಘಟಕದಲ್ಲಿ ಬಣಗಳಿರುವಂತ
ನಮಗೆ ಸ್ಪಷ್ಟವಾಗಿ ಚಿತ್ರಣ ಗೊತ್ತಾಗಿದೆ ನನಗೆ. davanagere Lok Sabha ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಅತ್ಯಂತ ಸಮರ್ಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡುತ್ತೆ ಕೇಂದ್ರ ಅಂತ ನಂಗೆ ಗೊತ್ತಾಗಿದೆ. ಅದೇ ಅಭಿಪ್ರಾಯ ನಮ್ಮ ಕಾರ್ಯಕರ್ತರು ಕೊಟ್ಟಿದ್ದಾರೆ.
ಬಣಗಳು ಇದಾವ್ರಿ, ಯಾರು ಬಣಗಳಾಗಿ ನಿರ್ಮಾಣ ಆಗಿದೆ.
ಒಬ್ಬರೇ ಅಭ್ಯರ್ಥಿ ಈಗ ಹಾಲಿ
ಒಬ್ಬರಿಗೆ ಟಿಕೆಟ್ ಕೊಡೋದು.
ಟಿಕೆಟ್ಗಳು ಬರ್ತೀವಿ ಸರ್.
ಆಕಾಂಕ್ಷಿಗಳು ಎಷ್ಟು ಜನ? ಆಕಾಂಕ್ಷಿಗಳು
ಆಕಾಂಕ್ಷಿಗಳದ್ದು ಪಟ್ಟಿಗೆ ತಗೊಳ್ಳಿಕ್ಕೆಲ್ಲ ನಾನು ಬಂದದ್ದು. ಆಕಾಂಕ್ಷಿಗಳಿದ್ರೆ ಬೇರೆ ಹೇಳಿರ್ತಾರೆ. ಇಲ್ಲಿ ಅಭಿಪ್ರಾಯ ಸಂಗ್ರಹಣಕ್ಕೆ ಬಂದಿರೋದು. ಇದು ಪ್ರಜಾಪ್ರಭುತ್ವದಲ್ಲಿ ಒಂದು ಅತ್ಯಮೂಲವಾದಂಥ ಘಟ್ಟ. ಒಂದು ರಾಜಕೀಯ ಪಕ್ಷ ತನ್ನ ಇಚ್ಛೆಗೆ ಅನುಗುಣವಾಗಿ ಅಧಿಕೃತ ಪಟ್ಟಿ ಘೋಷಣೆ ಮಾಡುವಂಥ ಅಧಿಕಾರ ಇದ್ದರೂ ಕೂಡ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನಮ್ಮ ಕಾರ್ಯಕರ್ತರ ಅಭಿಪ್ರಾಯವನ್ನು ಕೇಳಿ ಬನ್ನಿ ಅಂತ ಹೇಳಿ ಒಂದು ಅವಕಾಶವನ್ನು ಮಾಡಿಕೊಟ್ಟು ನನಗೆ ಕಳಿಸಿಕೊಟ್ಟಿದೆ. ನಿಷ್ಠೆಯಿಂದ ಪಾರದರ್ಶಕವಾಗಿ ವರದಿಯನ್ನು ಕೊಡ್ತೇನೆ.
ಓಪನ್ ಆಗಿ ಹೊರಗಡೆ ಮಾತಾಡ್ತೀರಿ ಸರ್, ಈಗ ಬಣಗಳು ನಿರ್ಮಾಣ ಆಗಿದ್ದವು, ಆಮೇಲೆ ಇಲ್ಲಿ ಸ್ಥಳೀಯರಿಗೆ ಟಿಕೆಟ್ ಕೊಡ್ರಿ ಆ ಥರದ್ದೆಲ್ಲ
ಒಂದು ಇದು
ಯುವಕರಿಗೆ ಆದ್ಯತೆ
ಗೊಂದಲ
ಈ
ಕೊಡಿ, ಯುವಕರಿಗೆ ಆದ್ಯತೆ ಕೊಡಿ, ಅಥವಾ ಹಿರಿಯರಿದ್ದಾರೆ, ಕೆಲವು ಹಿರಿಯರಿಗೆ ಹಿರಿಯ ಮುಖಕ್ಕೆ ಅವಕಾಶ ಕೊಡಿ,
ಗೊಂದಲ ವಾತಾವರಣ
ಅಲ್ಲ, ಎಲ್ಲರ ಅಭಿಪ್ರಾಯವನ್ನು ಕ್ರೋಢೀಕರಿಸಿದ್ದೇನೆ.
ಹಾಲಿ ಅವಕಾಶ.
ಎಲ್ಲರ ಅಭಿಪ್ರಾಯವನ್ನು ಕ್ರೋಢೀಕರಿಸಿ ಕೇಂದ್ರಕ್ಕೆ ರಾಜ್ಯಕ್ಕೆ ತಗೊಂಡೋಗ್ಬೇಕು ಅಂತ ಏನು ಹೇಳಿದ್ದಾರೆ ನಮ್ಮ ನಾಯಕರು, ಆ ವರದಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಈ ರಾಜಕಾರಣ, ರಾಜಕೀಯ ಪಕ್ಷದಲ್ಲಿ ಸಣ್ಣ ಪುಟ್ಟ ಗುಡುಗು ಸಿಡ್ಲು ಮಿಂಚುಗಳೆಲ್ಲ ಇರುತ್ತೆ. ಕಡೆಗೆ ಮಳೆ ಬಂದು ಎಲ್ಲ ತಣ್ಣಗಾಗುತ್ತೆ.
ಸರ್. ಚುನಾವಣೆ ಸರ್ ಬೈರತಿ ಬಸವರಾಜ್ ಅವರು ಅಲ್ಲಿ ಆಯ್ಕೆ ಆಗಿರ್ತಾರೆ ಬಟ್ ಅವ್ರು ಬಂದಿಲ್ಲ, ನೀವು ಬಂದ್ರೆ
ಅಲ್ಲ, ಇದು ನಾನು ಸಮೀಕ್ಷೆಗೆ, ಅಭ್ಯರ್ಥಿಯ ಬಗ್ಗೆ ಸಮೀಕ್ಷೆ ಮಾಡ್ಕೊಂಡು ಬನ್ನಿ ಅಂತ ಹೇಳಿ. ಚುನಾವಣಾ ಉಸ್ತುವಾರಿಗೆ ಅವರೇ ಇರ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ.
ಈಗ ಅದೊಂದು ಏನು ಉಸ್ತುವಾರಿ ಸಚಿವರಾಗಿದ್ದಾಗ ಜಾಸ್ತಿ ಬಂದಿಲ್ಲ, ಈಗೂ ಬರ್ತಿಲ್ಲ ಅಂತ ಅನ್ನೋದು ಒಂದು.
ನನ್ನ ಜಿಲ್ಲೆಗೆ ಬೇರೆಯವರು ಬಂದಿರ್ತಾರೆ. ಈಗ ಉಸ್ತುವಾರಿ ಸಚಿವರಾಗಿದ್ರೆ ಅದು ಸರ್ಕಾರದ ಕೆಲಸ.
ಅಲ್ಲ,
ಈಗ ಬರ್ತಾ ಇರೋದು ಅಲ್ಲ, ಈಗ ಬರ್ತಾ ಇರೋದು ರಾಜಕೀಯ ಪಕ್ಷದ ಕೆಲಸಕ್ಕೆ. ಇಲ್ಲೇ ಜಿಲ್ಲಾಧ್ಯಕ್ಷ ಇದ್ದಾರೆ, ಮಂಡಲದ ಅಧ್ಯಕ್ಷ ಇದ್ದಾರೆ, ಎಲ್ಲ ಶಕ್ತಿ ಕೇಂದ್ರದ ಅಧ್ಯಕ್ಷ ಇದ್ದಾರೆ, ಮೇಲ್ಗಡೆ ರಾಜ್ಯದ ಪದಾಧಿಕಾರಿಗಳಿದ್ದಾರೆ, ಕೇಂದ್ರದ ಪದಾಧಿಕಾರಿಗಳಿರ್ತಾರೆ. ಇಲ್ಲಿ ಇವರೆಲ್ಲರ ಅಭಿಪ್ರಾಯವನ್ನು ಕ್ರೋಢೀಕರಿಸಿಕೊಂಡು ಚುನಾವಣೆಯನ್ನು ಮುನ್ನಡೆಸಲಿಕ್ಕೆ ಚುನಾವಣಾ ಉಸ್ತುವಾರಿ ಅಂತ ಹಾಕಿರ್ತಾರೆ. ಇವ್ರು ಕರೆದಾಗ ಅವ್ರು ಬರ್ತಾರೆ. ಅವ್ರು ಯಾವಾಗಲೂ ಬರ್ತಾ ಇರೋದು ಸರಿಯಲ್ಲ. ಇವ್ರು ಕರೆದಾಗ ನಾಳೆ ಸಭೆ ಮಾಡ್ತೇವೆ ಅಂದಾಗ ಬರ್ತೇವೆ, ಸಮಸ್ಯೆ ಬರ್ತೇವೆ ಅಂದಾಗ ಬರ್ತಾರೆ. ಈ ಕ್ರಮದ ವ್ಯವಸ್ಥೆಗಳೆಲ್ಲ ಹಾಗೆ. ನನ್ನನ್ನು ಒಂದು ಜಿಲ್ಲೆಗೆ ಹಾಕಿದ್ದಾರೆ, ನಾನು ಕಾಯಂ ಹೋಗುದಿಲ್ಲ ಅವ್ರಿಗೆ. ಅವ್ರು ಕರೀತಾರೆ, ನಾಳೆ ಇಂಥ ಸಭೆ ಉಂಟಂತ ಹೋಗ್ತೇವೆ. ಬರಲಾ? ಧನ್ಯವಾದ.